ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅರಣ್ಯವಾಸಿಗಳ ಸಮಸ್ಯೆ ದಿನೇ ದಿನೇ ಬಿಗಡಾಯಿಸುತ್ತಿದೆ. ಅರಣ್ಯ ಇಲಾಖೆಯಿಂದ ಅರಣ್ಯವಾಸಿಗಳ ಜಾಗದ ತೆರವು ಮಾಡಲು ನೋಟಿಸ್ ಜಾರಿಯಾಗುತ್ತಿದ್ದು, ಅರಣ್ಯವಾಸಿಗಳ ಹೋರಾಟದ ಕಿಚ್ಚು ಈಗ ಜೋರಾಗಿದ್ದು, ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ಹೌದು, ಉತ್ತರ ಕನ್ನಡ ಜಿಲ್ಲೆಯ ಅರಣ್ಯವಾಸಿಗಳ ಬದುಕು ಇನ್ನಷ್ಟು ಕಠಿಣವಾಗುತ್ತಿದೆ. ಅರಣ್ಯವಾಸಿಗಳಿಗೆ ಜಾಗ ತೆರವು ಮಾಡಲು ನೋಟಿಸ್ ನೀಡಬಾರದೆಂಬ ನ್ಯಾಯಾಲಯದ ಆದೇಶ ಇದ್ದರೂ ಕೂಡ ಅರಣ್ಯ ಇಲಾಖೆಯಿಂದ ಅರಣ್ಯವಾಸಿಗಳಿಗೆ ಜಾಗ ತೆರವು ಮಾಡಲು ನೋಟಿಸ್ ಬರುತ್ತಿದೆ. ಜೊತೆಗೆ ಮನೆ ಮಠ ಕೂಡ ತೆರವು ಮಾಡಲು ನೋಟಿಸ್ ಜಾರಿಯಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ರೊಚ್ಚಿಗೆದ್ದ ಅರಣ್ಯವಾಸಿಗಳು ಸಿರಸಿಯಲ್ಲಿ ಬೃಹತ್ ಹೋರಾಟ ನಡೆಸಿದರು. ಸುಮಾರು 5 ತಾಸುಗಳ ಕಾಲ ನಡೆದ ಹೋರಾಟದಲ್ಲಿ ಸಿಸಿಎಫ್ ಅಧಿಕಾರಿ ಸ್ಥಳಕ್ಕೆ ಆಗಮಿಸಬೇಕೆಂದು ಪಟ್ಟು ಹಿಡಿದು ಕುಳಿತರು. ಇನ್ನುಳಿದ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಅರಣ್ಯವಾಸಿಗಳ ಮನವೊಲಿಸಲು ಪ್ರಯತ್ನಿಸಿದರೂ ಕೂಡ ಜಗ್ಗದ ಅರಣ್ಯವಾಸಿ ಹೋರಾಟಗಾರರು ಸಿಸಿಎಫ್ ಅಧಿಕಾರಿ ಸ್ಥಳಕ್ಕೆ ಬಂದು ಮನವಿ ಸ್ವೀಕರಿಸಬೇಕೆಂದು ಪಟ್ಟು ಹಿಡಿದು ಕುಳಿತರು. ಸಿಸಿಎಫ್ ಕಚೇರಿಗೆ ಮುತ್ತಿಗೆ ಹಾಕುವ ಎಚ್ಚರಿಕೆ ಕೂಡ ನೀಡಿದರು. ಆ ಬಳಿಕ ಸಿಸಿಎಫ್ ಅಧಿಕಾರಿ ಸ್ಥಳಕ್ಕೆ ಬಂದು ಮನವಿ ಸ್ವೀಕರಿಸಿದರು.
ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಕಾನೂನಿಗೆ ವ್ಯತಿರಿಕ್ತವಾಗಿ ಇಡೀ ಜಿಲ್ಲೆಯಲ್ಲಿ 3,500ಕ್ಕಿಂತ ಹೆಚ್ಚಿನ ಅರಣ್ಯವಾಸಿ ಕುಟುಂಬಗಳಿಗೆ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಪ್ರಾಧಿಕಾರದಿಂದ ನೋಟಿಸ್ ಅನ್ನು ಅರಣ್ಯ ಇಲಾಖೆಯವರು ಕೊಡ್ತಾ ಇದ್ರು. ಅದನ್ನು ಉಗ್ರವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಇವತ್ತು 5 ತಾಸಿನ ಒಂದು ರಸ್ತಾ ರೋಕ ಇರ್ಬೋದು, ಧರಣಿ ಇರ್ಬೋದು, ವಿವಿಧ ರೀತಿಯ ಹೋರಾಟ ಮಾಡಿದ ನಂತರ ಕೊನೆಗೆ ನಮ್ಮ ಧ್ವನಿಗೆ ಒಟ್ಟು ಇವತ್ತು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಇವತ್ತು ಬಂದು ನಮ್ಮ ಮನವಿಯನ್ನು ತೆಗೆದುಕೊಂಡಿದ್ದಾರೆ. ಇವತ್ತು ಕಾನೂನಿಗೆ ವ್ಯತಿರಿಕ್ತವಾಗಿ ಕಾನೂನು ವಿಧಿವಿಧಾನ ಅನುಸರಿಸದೆ ಸುಪ್ರೀಂ ಕೋರ್ಟ್ನ ಆದೇಶವನ್ನು ಉಲ್ಲಂಘಿಸಿ ರಾಜ್ಯ ಸರ್ಕಾರ ನೀಡಿರುವಂತಹ ಯಾವುದೇ ಒಂದು ಮಾನ್ಯತೆ ಮಾಡದೆ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಜರುಗಿಸ್ತಾ ಇದ್ರು. ಇದನ್ನು ನಾವು ಪ್ರಬಲವಾಗಿ ಖಂಡಿಸಿ ಇವತ್ತು ನಾವು ಈ ಕಾರ್ಯವನ್ನು ಮಾಡಿದ್ದೇವೆ. ನಮ್ಮ ಬೇಡಿಕೆ ಇಷ್ಟೇ, ಈ ಒಂದು ಒಕ್ಕಲೆಬ್ಬಿಸುವ ಪ್ರಕ್ರಿಯೆಗೆ ಸಂಪೂರ್ಣವಾಗಿ ಸ್ಥಗಿತಗೊಳಿಸಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ನಮಗೆ ಆದೇಶವನ್ನು ಕೊಡಬೇಕಂತ ಹೇಳಿ ನಾವು ಈ ಹೋರಾಟವನ್ನು ಇವತ್ತು ಬೃಹತ್ ಪ್ರಮಾಣದ ಒಂದು ಐತಿಹಾಸಿಕ ಹೋರಾಟವನ್ನ ಇವತ್ತು ನಾವು ಸಿರ್ಸಿಯಲ್ಲಿ CCF ಆಫೀಸಿನ ಎದುರುಗಡೆ ನಾವು ಮಾಡಿದ್ವಿ ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೇನೆ.
ಇನ್ನು ಕಾನೂನಿನ ಪ್ರಕಾರ ಅರಣ್ಯ ಹಕ್ಕು ಕಾನೂನಿನ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದಂತ ಕುಟುಂಬದವರ ಅರ್ಜಿ ಪರಿಶೀಲನೆ ಕಾರ್ಯ ಪೂರ್ಣವಾಗದ ಹೊರತು ನ್ಯಾಯಾಲಯದ ಆದೇಶದಂತೆ ಅರಣ್ಯವಾಸಿಗಳನ್ನ ಒಕ್ಕಲೆಬ್ಬಿಸಬಾರದು ಹಾಗೂ ಸಾಗುವಳಿಗೂ ತೊಂದರೆ ಕೊಡಬಾರದು ಎಂದಿದೆ. ಅದರ ಜೊತೆಗೆ ಜಾಗ ತೆರವು ಮಾಡಲು ನೋಟಿಸ್ ಕೂಡ ನೀಡಬಾರದೆಂದು ಇರುವಾಗ ಅರಣ್ಯ ಇಲಾಖೆಯಿಂದ ಪದೇ ಪದೇ ಅರಣ್ಯವಾಸಿಗಳಿಗೆ ತೊಂದರೆ ಆಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಬೃಹತ್ ಹೋರಾಟಕ್ಕೆ ಕಾರಣವಾಯಿತು. 1978ರ ನಂತರ ಅರಣ್ಯ ಜಾಗ ಒತ್ತುವರಿ ಮಾಡಿದ ಕುಟುಂಬದವರಿಗೆ ವಿಶೇಷ ಅನುದಾನ ನೀಡುವ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಪರಿಶೀಲನೆ ನಡೆಸುವ ಬಗ್ಗೆ ಸುತ್ತೋಲೆ ಇದ್ರೂ ಕೂಡ ಕಾನೂನು ಬಾಹಿರವಾಗಿ ಜಾಗ ತೆರವು ಮಾಡಲು ಅರಣ್ಯ ಇಲಾಖೆ ಕಿರಿಕಿರಿ ಮಾಡುತ್ತಿರುವುದು ಅರಣ್ಯವಾಸಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಬೃಹತ್ ಹೋರಾಟದ ಮೂಲಕ ಇವತ್ತು ಅರಣ್ಯ ಇಲಾಖೆಗೆ ಅರಣ್ಯವಾಸಿಗಳು ಚುರುಕು ಮುಟ್ಟಿಸಿದ್ದಾರೆ.
ನಮ್ಮ ಜಿಲ್ಲೆ ಅತಿಕ್ರಮಣದಾರರಿಗೆ ಹಕ್ಕುಪತ್ರನಾರು ಕೊಡಿ, ಇಲ್ಲ ಎಲ್ಲ ಒಯ್ದು ದಯಾಮರಣವನ್ನು ಕೊಟ್ಟು ನಮ್ಮನ್ನು ಸಮುದ್ರಕ್ಕರ ಹಾಕ್ರಿ, ಎಲ್ಲರನ್ನು ಎಲ್ಲ ನಮ್ಮ 84,000 ಕುಟುಂಬಗಳನ್ನ ಮರಣದಂಡನೆ ಕೊಟ್ಟು ಕೊಂದು ಬಿಡ್ರಿ, ನಾವು ಇಲ್ಲಿಂದ ಬಿಟ್ಟು ಕುಲ್ಲಾ ಪಡಿಸ್ತೇವೆ. ನಮ್ಮ ಜೀವ ಹೋಗಲ್ಲಿವರೆಗೂ ನಾವು ಯಾವುದೇ ಅರಣ್ಯ ಭೂಮಿಯನ್ನ ಕುಲ್ಲಾ ಪಡಿಸುವಂತಹ ಸಂದರ್ಭ ಇಲ್ಲ. ಎಲ್ಲರೂ ಎಲ್ಲ ಅತಿಕ್ರಮಣದಾರರು ಇದಕ್ಕೆ ಒಪ್ಪಿಗೆ ಇದೆ. ನಾವೇನು ಅರಣ್ಯ ಅತಿಕ್ರಮಣ ಮಾಡಿ ರೆಸಾರ್ಟ್ ಮಾಡಿಲ್ಲ, ಏನು ಹೋಟೆಲ್ ಮಾಡಿಲ್ಲ. ನಾವು ಅರಣ್ಯನೇ ಬೆಳೆಸ್ತಾ ಇದ್ದೇವೆ, ನಾವು ಅರಣ್ಯನೇ ಬೆಳೆಸ್ತಾ ಇದ್ದೇವೆ, ನಾವು ಗಿಡ ಮರಗಳನ್ನೇ ಬೆಳೆಸ್ತಾ ಇದ್ದೇವೆ. ನಾವು ನಮ್ಮಿಂದ ಅರಣ್ಯ ಉಳಿದಿದೆ ಹೊರತು ಆ ಯಾವುದೋ ಫಾರೆಸ್ಟ್ ಇಲಾಖೆಯವರಿಂದ ಅಥವಾ ಪೊಲೀಸ್ ಇಲಾಖೆಯಿಂದ ಅರಣ್ಯ ಉಳಿದಿಲ್ಲ. ನಮ್ಮ ಅತಿಕ್ರಮಣದಾರರಿಂದ ಮಾತ್ರ ಅರಣ್ಯ ಉಳಿದಿದೆ ಅಂತ ಇವತ್ತು ಹೇಳಕ್ ಇಷ್ಟಪಡ್ತೇನೆ. ನಾವು ಯಾರು ನಮ್ಮ ಜೀವ ಹೋಗಲ್ಲಿವರೆಗೂ ಕೂಡ ನಮ್ಮ ತಂದೆಯವರು, ನಮ್ಮ ಅಜ್ಜವರು, ನಮ್ಮ ತಂದೆಯವರು ಎಲ್ಲ ಹೋದ್ರು, ಈಗ ನಾವು ಉಳಿದಿದ್ದೇವೆ. ನಮ್ಮ ತಲೆಮಾರು ಕಳೆದು ಇನ್ನೂ ಇನ್ನೂ ಎಷ್ಟು ತಲೆಮಾರು ಕಳಿಬೇಕು ಹಂಗಾದ್ರೆ ನಿಮ್ಗೆ ಅತಿಕ್ರಮಣಕ್ಕೆ ಪಟ್ಟ ಕೊಡ್ಲಿಕ್ಕೆ ಅಂತೇಳಿ ಈ ಸಂದರ್ಭದಲ್ಲಿ ಕೇಳಕ್ ಇಷ್ಟಪಡ್ತಾ ಇದ್ದೇವೆ ನಾವು.
ಒಟ್ಟಾರೆ ಇವತ್ತು ಸಿರಸಿಯಲ್ಲಿ ನಡೆದ ಅರಣ್ಯವಾಸಿಗಳ ಹೋರಾಟ ಅರಣ್ಯವಾಸಿಗಳ ಆಕ್ರೋಶದ ಕಟ್ಟೆ ಒಡೆದು ತಾಳ್ಮೆ ಕಳೆದುಕೊಂಡು ಇಲಾಖೆಗೆ ಎಚ್ಚರಿಸಿದರು. ಮುಂದೆ ಇವರ ಹೋರಾಟ ಯಾವ ಹಂತಕ್ಕೆ ತಲುಪುತ್ತೆ ಎನ್ನುವುದು ಕಾದು ನೋಡಬೇಕಿದೆ. Canara Plus News, Sirsi.